ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಭಗವಂತ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ಲರೂ ದೇವ್ರ ಹತ್ರ ಕೇಳ್ಕೊಳ್ಳೋಣ. ಮಹಾಶಿವರಾತ್ರಿ ಹಬ್ಬದ ವಿಶೇಷತೆ ಏನು, ಶಿವನ ಜನನದ ಅವತಾರದ ಬಗ್ಗೆ ನೋಡ್ತಾ ಹೋಗೋಣ. ಮಹಾಶಿವರಾತ್ರಿಯನ್ನು ಹಿಂದೂ ಧರ್ಮದಲ್ಲಿ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತೆ. ಈ ದಿನವನ್ನು ಶಿವನ ಭಕ್ತರಿಗೆ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ದಿನವು ಶಿವ ಮತ್ತು ಪಾರ್ವತಿಯ ಆರಾಧನೆಯ ದಿನ ಎಂದು ಹೇಳಲಾಗುತ್ತೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಹಾಶಿವರಾತ್ರಿಯನ್ನು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಭೋಲೆನಾಥ, ಶಿವಶಂಭು, ಮಹಾದೇವ, ಶಂಕರ ಮುಂತಾದ ಹೆಸರುಗಳಿಂದ ಶಿವನನ್ನು ಕರೆಯಲಾಗುತ್ತದೆ. ಹಾಗಿದ್ದರೆ ಮಹಾಶಿವ ಹೇಗೆ ಹುಟ್ಟಿಕೊಂಡ, ಅವನ ಜನನದ ರಹಸ್ಯವೇನು ಎಂಬುದರ ಬಗ್ಗೆ ನೋಡ್ತಾ ಹೋಗೋದಾದರೆ, ಶಿವನ ಬಗ್ಗೆ ವಿಷ್ಣು ಪುರಾಣ ಏನು ಹೇಳುತ್ತೆ ಅಂತ ನೋಡ್ತಾ ಹೋಗೋಣ. ಶಿವನು ಹುಟ್ಟಲಿಲ್ಲ, ಅವನು ಸ್ವಯಂ ನಿರ್ಮಿತ ಎಂಬ ಮಾತಿದೆ. ಅದೇನೇ ಇದ್ದರೂ ಆತನ ಮೂಲವನ್ನು ಪುರಾಣಗಳಲ್ಲಿ ವಿವರಿಸಲಾಗಿದೆ. ವಿಷ್ಣು ಪುರಾಣದ ಪ್ರಕಾರ ಬ್ರಹ್ಮನು ವಿಷ್ಣುವಿನ ನಾಭಿ ಕಮಲದಿಂದ ಹುಟ್ಟಿದರೆ ಶಿವನು ವಿಷ್ಣುವಿನ ಹಣೆಯ ಪ್ರಕಾಶದಿಂದ ಕಾಣಿಸಿಕೊಂಡನು. ಒಮ್ಮೆ ವಿಷ್ಣು ಮತ್ತು ಬ್ರಹ್ಮ ಅಹಂಕಾರಿಗಳಾಗಿ ತಮ್ಮನ್ನು ತಾವು ಶ್ರೇಷ್ಠರೆಂದು ಭಾವಿಸಲು ಪ್ರಾರಂಭಿಸಿದಾಗ ಶಿವನು ಉರಿಯುತ್ತಿರುವ ಕಂಬದಿಂದ ಕಾಣಿಸಿಕೊಂಡನು ಎಂದು ಹೇಳಲಾಗುತ್ತೆ. ವಿಷ್ಣು ಪುರಾಣದಲ್ಲಿ ವಿವರಿಸಲಾದ ಶಿವನ ಜನನದ ಕತೆ ಬಹಳ ವಿಶೇಷವಾಗಿದ್ದು, ಶಿವನು ಬಾಲ್ಯದ ಏಕೈಕ ವರ್ಣನೆಯಾಗಿದೆ. ಇದರ ಪ್ರಕಾರ ಬ್ರಹ್ಮನಿಗೆ ಮಗುವಿನ ಅಗತ್ಯವಿತ್ತು. ಅದಕ್ಕಾಗಿ ಅವರು ತಪಸ್ಸು ಮಾಡಿದ್ದರು. ಇದ್ದಕ್ಕಿದ್ದಂತೆ ಅಳುತ್ತಿರುವ ಮಗು ಶಿವ ಅವನ ತೊಡೆಯ ಮೇಲೆ ಕಾಣಿಸಿಕೊಂಡನು. ಬ್ರಹ್ಮನು ಹುಡುಗನನ್ನು ಅಳಲು ಕಾರಣ ಏನು ಎಂದು ಕೇಳಿದಾಗ ಆತ, ನನಗೆ ಹೆಸರಿಲ್ಲ, ಅದಕ್ಕಾಗಿಯೇ ಅಳುತ್ತಿದ್ದೇನೆ ಎಂದು ಉತ್ತರಿಸಿದನು. ನಂತರ ಬ್ರಹ್ಮನು ಶಿವನಿಗೆ ರುದ್ರ ಎಂದು ಹೆಸರಿಟ್ಟನು, ಅಂದರೆ ಅಳುವವನು ಎಂದು. ಈ ಹೆಸರಿನಲ್ಲೂ ಶಿವ ಮೌನವಾಗಲಿಲ್ಲ. ಆದ್ದರಿಂದ ಬ್ರಹ್ಮನು ಅವನಿಗೆ ಮತ್ತೊಂದು ಹೆಸರನ್ನು ಕೊಟ್ಟನು. ಆದರೆ ಶಿವನಿಗೆ ಆ ಹೆಸರು ಕೂಡ ಇಷ್ಟವಾಗಲಿಲ್ಲ. ಶಿವನನ್ನು ಸಮಾಧಾನಪಡಿಸಲು ಬ್ರಹ್ಮನು ಅವನಿಗೆ ಎಂಟು ಹೆಸರುಗಳನ್ನು ನೀಡುತ್ತಾನೆ. ಎಂಟು ಹೆಸರುಗಳಿಂದ ಪ್ರಸಿದ್ಧನಾದ ರುದ್ರ, ಶರ್ವ, ಭವ, ಉಗ್ರ, ಭೀಮ, ಪಶುಪತಿ, ಈಶಾನ್ ಮತ್ತು ಮಹಾದೇವ. ಶಿವನ ಜನನದ ರಹಸ್ಯವನ್ನು ನೋಡ್ತಾ ಹೋಗೋದಾದರೆ, ಶಿವನು ಬ್ರಹ್ಮನ ಮಗನಾಗಿ ಜನಿಸಿದ ಜನಿಸಿದ ಹಿಂದೆ ವಿಷ್ಣು ಪುರಾಣದಲ್ಲಿ ಒಂದು ಕತೆ ಇದೆ. ಇದರ ಪ್ರಕಾರ ಭೂಮಿ, ಆಕಾಶ ಸೇರಿದಂತೆ ಇಡೀ ಬ್ರಹ್ಮಾಂಡವು ನೀರಿನಲ್ಲಿ ಮುಳುಗಿದ್ದಾಗ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಹೊರತುಪಡಿಸಿ ಯಾವುದೇ ದೇವರು ಅಥವಾ ಜೀವಿ ಇರಲಿಲ್ಲ. ಆಗ ವಿಷ್ಣು ಮಾತ್ರ ತನ್ನ ಶ್ರೇಷ್ಠನಾದ ಮೇಲೆ ನೀರಿನ ಮೇಲ್ಮೈಯಲ್ಲಿ ಮಲಗಿರುವ ಮಲಗಿರುವುದು ಕಂಡು ಬಂದಿತು. ಆಗ ಬ್ರಹ್ಮನು ಬ್ರಹ್ಮನು ಅವನ ಹೊಕ್ಕಳಿನ ಕಮಲದ ಕಾಂಡದ ಮೇಲೆ ಕಾಣಿಸಿಕೊಂಡನು. ಬ್ರಹ್ಮ ಮತ್ತು ವಿಷ್ಣು ಸೃಷ್ಟಿಯ ಬಗ್ಗೆ ಮಾತನಾಡುತ್ತಿದ್ದಾಗ ಶಿವನು ಕಾಣಿಸಿಕೊಂಡನು. ಬ್ರಹ್ಮದೇವನಿಗೆ ಶಿವ ಮತ್ತು ಶಂಕರನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಆಗ ಶಿವನು ಕೋಪಗೊಳ್ಳುತ್ತಾನೆ. ಆಗ ಹೆದರಿದ ವಿಷ್ಣು ಬ್ರಹ್ಮನಿಗೆ ದೈವಿಕ ದರ್ಶನವನ್ನು ನೀಡಿ ಶಿವನನ್ನು ನೆನೆಸಿದನು. ಬ್ರಹ್ಮನಿಂದ ಬ್ರಹ್ಮಾಂಡ ಸೃಷ್ಟಿಯಾಯಿತು. ಆಗ ಬ್ರಹ್ಮನು ತನ್ನ ತಪ್ಪನ್ನು ಅರಿತುಕೊಂಡು ಶಿವನಿಗೆ ಕ್ಷಮೆ ಯಾಚಿಸಿದಾಗ ಮತ್ತು ತನ್ನ ಮಗನಾಗಿ ಜನಿಸಲು ಅವನಿಗೆ ಆಶೀರ್ವಾದವನ್ನು ಕೋರಿದನು. ಶಿವನು ಬ್ರಹ್ಮನ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅವನಿಗೆ ಈ ವರವನ್ನು ನೀಡಿದನು. ಬ್ರಹ್ಮನು ಬ್ರಹ್ಮಾಂಡವನ್ನು ಸೃಷ್ಟಿಸಲು ಪ್ರಾರಂಭಿಸಿದಾಗ ಅವನಿಗೆ ಒಬ್ಬ ಮಗನ ಅಗತ್ಯವಿತ್ತು ಮತ್ತು ನಂತರ ಅವನ ಅವನು ಶಿವನ ಆಶೀರ್ವಾದವನ್ನು ನೆನೆಸಿಕೊಂಡು ಆದ್ದರಿಂದ ಬ್ರಹ್ಮನು ತಪಸ್ಸು ಮಾಡಿದನು ಮತ್ತು ಶಿವನು ಅವನ ತೊಡೆಯ ಮೇಲೆ ಮಗುವಾಗಿ ಕಾಣಿಸಿಕೊಂಡನು. ಶಿವನು ಈ ನಿಗೂಢ ಕಥೆಯನ್ನು ಅವನ ಶಕ್ತಿ ಮತ್ತು ವೈಭವದ ಬಗ್ಗೆ ನಮಗೆ ಅರಿವು ಮೂಡಿಸುತ್ತದೆ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you. ಹಾಗೆಯೇ ವಿಡಿಯೋ ಉಪಯುಕ್ತ ಆಗಿದೆ, ನಿಮಗೆ ಇಷ್ಟ ಆಗಿದೆ ಅನಿಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you so much.